ನಟನಾಗಿ, ನಿರೂಪಕನಾಗಿ, ಕಿರುತೆರೆ ಕಾರ್ಯಕ್ರಮದ ಜಡ್ಜ್ ಆಗಿ ಸೃಜನ್ ಲೋಕೇಶ್ ಪ್ರೇಕ್ಷಕರಿಗೆ ಹತ್ತಿರವಾಗಿರುವುದು ಗೊತ್ತೇ ಇದೆ. ನನ್ನಮ್ಮ ಸೂಪರ್ ಸ್ಟಾರ್ ತ್ರೀ ಶೂಟಿಂಗ್ ಸೆಟ್ನಲ್ಲಿ ಸೃಜನ್ ಲೋಕೇಶ್ ಜಡ್ಜ್ ಆಗಿ, ಬಳಿಕ ರಾಜಾರಾಣಿ ಶೋನಲ್ಲಿಯೂ ತೀರ್ಪುಗಾರರಾಗಿದ್ದರು. ಇದೀಗ ಮತ್ತೆ ಅವರ ಫ್ಯಾನ್ಸ್ಗೆ ದೊಡ್ಡ ಗುಡ್ ನ್ಯೂಸ್ ನೀಡಿದ್ದಾರೆ. ಪ್ರೋಮೋ ನೋಡಿ ಪ್ರೇಕ್ಷಕರು ಸಖತ್ ಖುಷಿಯಾಗಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸ ಪ್ರೋಮೋ ಹಂಚಿಕೊಳ್ಳಲಾಗಿದೆ. ವರಲಕ್ಷ್ಮಿಯಾಗಿ ಮಿಂಚಿದ ಅಪರ್ಣಾ ಇಲ್ಲ ಅನ್ನೋದು ಬೇಜಾರು ಅಂತ ಕಮೆಂಟ್ ಮಾಡಿದ್ದಾರೆ ಪ್ರೇಕ್ಷಕರು. ಮಜಾ ಟಾಕೀಸ್ ಎರಡು ಸಾವಿರದ ಹದಿನೈದರಲ್ಲಿ ಆರಂಭಿಸಲಾಯಿತು. ಇನ್ನು ಕೆಲವೇ ದಿನಗಳಲ್ಲಿ ಈ ಶೋ ಆರಂಭ ಆಗಿ ಹತ್ತು ವರ್ಷ ತುಂಬಲಿದೆ. ಎರಡು ಸಾವಿರದ ಹದಿನೈದರಲ್ಲಿ ಆರಂಭ ಆದ ಶೋ ಎರಡು ಸಾವಿರದ ಹದಿನೇಳರವರೆಗೆ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಮಜಾ ಟಾಕೀಸ್ ಸೂಪರ್ ಸೀಸನ್ ಆರಂಭ ಆಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಮಜಾ ಟಾಕೀಸ್ ಹೆಸರಲ್ಲಿ ಶೋ ಶುರುವಾಯಿತು. ಕುರಿ ಪ್ರತಾಪ್, ಇಂದ್ರಜಿತ್ ಲಂಕೇಶ್, ರೇಮೋ, ಶ್ವೇತಾ ಚಂಗಪ್ಪ ಅವರು ಈ ಹೊಸ ಸೀಸನ್ನಲ್ಲಿ ಇರಬೇಕು ಎಂಬುದು ಪ್ರೇಕ್ಷಕರ ಆಸೆಯಾಗಿದೆ.